ಚನ್ನರಾಯಪಟ್ಟಣ ಪುರಸಭಾ ಮುಖ್ಯಾಧಿಕಾರಿಯಾಗಿ ಈ ಹಿಂದೆ ಸೇವೆ ಸಲ್ಲಿಸುತ್ತಿದ್ದ ಹೇಮಂತ್ ಕುಮಾರ್ 3 ತಿಂಗಳ ಹಿಂದೆ ಪಟ್ಟಣ ಪಂಚಾಯಿತಿಗೆ ವರ್ಗಾವಣೆಗೊಂಡಿದ್ದರು. ಆ ಸ್ಥಾನಕ್ಕೆ ಯತೀಶ್ ಕುಮಾರ್ ನೇಮಕವಾಗಿದ್ದರು. ಈಗ ಪುನಃ ಹೇಮಂತ್ ಕುಮಾರ್ ಮುಖ್ಯಾಧಿಕಾರಿ ಕುರ್ಚಿಯಲ್ಲಿ ಕುಳಿತು ಸೇವೆ ಸಲ್ಲಿಸುವಂತೆ ನ್ಯಾಯಾಲಯ ಆದೇಶಿಸಿದ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣದಲ್ಲಿ ಪುರಸಭಾ ಮುಖ್ಯಾಧಿಕಾರಿಯಾಗಿ ಹೇಮಂತ್ ಕುಮಾರ್ ಈಗ ಸೇವೆ ಪ್ರಾರಂಭ ಮಾಡಿದ್ದಾರೆ.
ನಾನು ಚನ್ನರಾಯಪಟ್ಟಣ ಪುರಸಭೆ ಮುಖ್ಯಾಧಿಕಾರಿಯಾಗಿ 2022ರಿಂದ 2025ರವರೆಗೂ ಸಹ ಕಾರ್ಯನಿರ್ವಹಿಸ್ತಾ ಇದ್ದೆ. ಹಾಗೂ ಈ ಒಂದು 3 ತಿಂಗಳ ಕಾಲ ಮಧ್ಯಂತರ ಗೊಂದಲ ಸೃಷ್ಟಿಯಾಗಿದ್ದು, ಮತ್ತೆ ನ್ಯಾಯಾಲಯದಿಂದ ಮತ್ತೆ ನನ್ನನ್ನು ಈ ಪುರಸಭೆಗೆ ಮುಖ್ಯಾಧಿಕಾರಿಗೆ ಮುಂದುವರಿಸಿ ಅಂತ ಆದೇಶ ನೀಡಲಾಗಿರುತ್ತೆ. ಅದರಂತೆ ನಾನು ಇವತ್ತಿನ ದಿನ ಬಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು, ಬಿ ಖಾತೆಗಳ ಆಂದೋಲನ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಸಹ ಬಂದು ಬಿ ಖಾತೆಗಳನ್ನು ಪಡ್ಕೋಬೇಕು. ಮತ್ತು ಎಲ್ಲರೂ ಸಹ ಆಸ್ತಿ ಪಾವತಿದಾರರು ಎಲ್ಲರೂ ಸಹ ಈ ಸ್ವತ್ತನ್ನು ಪಡೆದು ತಮ್ಮ ತಮ್ಮ ಮನೆಗಳನ್ನು ಸುಭದ್ರವನ್ನು ಮಾಡ್ಕೋಬೇಕು. ಮತ್ತು ಯಾವುದೇ ರೀತಿಯ ತೆರಿಗೆಗಳನ್ನು ಕಟ್ಟದೇ ಇರತಕ್ಕಂಥದ್ದು ತುಂಬ ದಂಡಕ್ಕೆ ಒಳಪಡಲಾಗುತ್ತೆ. ಆದ್ದರಿಂದ ಎಲ್ಲ ಬಿ ಖಾತೆದಾರರು, ಎ ಖಾತೆದಾರರು ಎಲ್ಲರೂ ಸಹ ಬಂದು ತಮ್ಮ ಪುರಸಭೆಗೆ ಬಂದು ಕಂದಾಯವನ್ನು ಪಾವತಿಸಿ ಈ ಸ್ವತ್ತನ್ನು ಪಡ್ಕೊಬಂದು ಈ ಮೂಲಕ ಕೇಳ್ಕೊಂತ ಇದ್ದೀನಿ. ಈ ಹಿಂದೆ ನಮ್ಮ ಎಲ್ಲ ಪುರಸಭೆಯ ಸದಸ್ಯರುಗಳು, ಅಧ್ಯಕ್ಷರುಗಳು ಹಾಗೂ ಮಾನ್ಯ ಶಾಸಕರು ಎಲ್ಲರೂ ಸಹ ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡಿರ್ತಾರೆ. ಇವತ್ತು ಸಹ, ಇವತ್ತಿಂದನೂ ಸಹ ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡ್ತಾ ಇದ್ದಾರೆ. ಅವರಿಗೆಲ್ಲರೂ ಸಹ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.